Rahugrastha Chandragrahana Banashankari ದೇವಸ್ಥಾನದಲ್ಲಿ ಇವತ್ತು ತಾಯಿಗೆ ವಿಶೇಷ ಪೂಜೆಯನ್ನ ಮಾಡಲಾಗ್ತಿದೆ. ಇವತ್ತು ತಾಯಿಯವರ ಜನ್ಮೋತ್ಸವ ಜೊತೆಗೆ ಇವತ್ತು ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ತಾಯಿಗೆ ರಾಹುಕಾಲದಲ್ಲಿ ವಿಶೇಷ ಪೂಜೆಯನ್ನ ಮಾಡೋ ಮೂಲಕ ಇವತ್ತು ದೇವಸ್ಥಾನವನ್ನ ಸಂಜೆ 6 ಗಂಟೆಗೆ ಕ್ಲೋಸ್ ಮಾಡಲಾಗ್ತಿರುವಂಥದ್ದು. ಹೀಗಾಗಿ ಸಾವಿರಾರು ಭಕ್ತರು ಬಂದು ಇಲ್ಲಿ ದೇವರ ದರ್ಶನವನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ದೇವಸ್ಥಾನವನ್ನ ಎಷ್ಟು ಗಂಟೆಗೆ ಕ್ಲೋಸ್ ಮಾಡಲಾಗ್ತಿದೆ, ಜೊತೆಗೆ ನಾಳೆ ಚಂದ್ರಗ್ರಹಣದ ನಂತರ ಯಾವ ರೀತಿ ತಾಯಿಗೆ ವಿಶೇಷ ಪೂಜೆಯನ್ನ ಮಾಡಲಾಗ್ತಿದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದೀಗ ದೇವಸ್ಥಾನದ ಅರ್ಚಕರು ಕುಮಾರ್ ಸರ್ ಇದ್ದಾರೆ. ಸೊ ಅವ್ರನ್ನ ಮಾತನಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಸ್ವಾಮಿಗಳೇ, ಇವಾಗ ಇವತ್ತು ತಾಯಿಯ ಜನ್ಮೋತ್ಸವ, ಹೀಗಾಗಿ ತುಂಬಾನೇ ಒಂದು ವಿಶೇಷ ಪೂಜೆಯನ್ನ ಇವತ್ತು ತಾಯಿಯವ್ರಿಗೆ ಸಲ್ಲಿಸಿದ್ದೀರಾ ನೀವು. ಸಾವಿರಾರು ಭಕ್ತರು ಬಂದು ಇಲ್ಲಿ ತಾಯಿಯ ದರ್ಶನವನ್ನ ಮಾಡ್ಕೊಳ್ತಾ ಇದ್ದೀರಾ. ಮೇ ಬಿ ಪ್ರತಿ ವರ್ಷ ರಾತ್ರಿ 10 ಗಂಟೆ ಆದ್ರೂ ತಾಯಿ ದರ್ಶನಕ್ಕೆ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ರಿ ಅನ್ಸುತ್ತೆ ಭಕ್ತಾದಿಗಳಿಗೆ. ಇವತ್ತು ಚಂದ್ರಗ್ರಹಣ ಈ ನಿಟ್ಟಿನಲ್ಲಿ ಎಷ್ಟು ಗಂಟೆವರೆಗೂ ಇವತ್ತು ದೇವಸ್ಥಾನ ತೆಗ್ದಿರುತ್ತೆ, ಭಕ್ತಾದಿಗಳು ಎಷ್ಟು ಗಂಟೆ ಒಳಗಡೆ ಬಂದು ಇವತ್ತು ದೇವರ ದರ್ಶನವನ್ನು ಮಾಡ್ಕೊಳ್ಬೋದು ಅಂತ?
ಓಂ ಗೌರಿ ವಿಮಾಯ ಸಲಿಲಾನಿ ತಕ್ಷತ್ತೇಕಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂಷೆ ಸಹಸ್ರಾಕ್ಷರ ಪರಮೇ ವ್ಯೋಮನ್. ನಮ್ಮ ಭಾರತ ದೇಶದ ಭಕ್ತಾದಿಗಳಿಗೆಲ್ಲನೂ ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಭಕ್ತಾದಿಗಳಿಗೆಲ್ಲನೂ ತಾಯಿ ಬನಶಂಕರಿ ಜನ್ಮೋತ್ಸವದ ಪ್ರಯುಕ್ತ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇವತ್ತು ತಾಯಿ ಬನಶಂಕರಮ್ಮನ ಜನ್ಮೋತ್ಸವ ಇರೋದರಿಂದ ಇವತ್ತೇ ವಿಶೇಷವಾಗಿ ಪರ್ವದಿನ ಅಂದರೆ ಚಂದ್ರಗ್ರಹಣ ಇದೆ. ಆದ್ದರಿಂದ ಬೆಳಗ್ಗೆಯಿಂದ ಅಮ್ಮನಿಗೆ ವಿಶೇಷ ಅಲಂಕಾರಗಳು, ವಿಶೇಷ ಪೂಜೆಗಳು ಮಾಡಿರ್ತೇವೆ. ಸಾಯಂಕಾಲ ರಾಹುಕಾಲ ನಮ್ಮದು ಭಾನುವಾರ ಆಗಿರೋದ್ರಿಂದ ಇವತ್ತು ರಾಹುಕಾಲ ಪೂಜೆ ಇರುತ್ತೆ. ರಾಹುಕಾಲ ಪೂಜೆ ಆದ ತಕ್ಷಣ ತಾಯಿಗೆ ಮಂಗಳಾರತಿ ಮಾಡಿ ದೇವಸ್ಥಾನದ ಬಾಗಿಲು ಮುಚ್ಚುತ್ತೇವೆ.
ಓಕೆ, ಎಷ್ಟು ಗಂಟೆಗೆ ರಾಹುಕಾಲ ಇರೋದು, ಜೊತೆಗೆ ಎಷ್ಟು ಗಂಟೆಗೆ ಮುಚ್ಚಲಾಗುತ್ತೆ?
ಸಾಯಂಕಾಲ 4:30ಗೆ ರಾಹುಕಾಲ ಪೂಜೆ ಇರುತ್ತೆ. ರಾಹುಕಾಲ ಪೂಜೆ ಆದ ತಕ್ಷಣ 6 ಗಂಟೆಗೆ ದೇವಸ್ಥಾನದ ಬಾಗಿಲು ಕ್ಲೋಸ್ ಮಾಡ್ತೀವಿ.
ಪ್ರತಿ ವರ್ಷ ಜನ್ಮೋತ್ಸವದ ಸಂದರ್ಭದಲ್ಲಿ ಎಷ್ಟು ಗಂಟೆವರೆಗೂ ಭಕ್ತಾದಿಗಳಿಗೆ ಅವಕಾಶ ಕಲ್ಪಿಸಿಕೊಡ್ಲಾಗ್ತಾ ಇತ್ತು ಸ್ವಾಮಿಗಳೇ?
ರಾತ್ರಿ 10 ಗಂಟೆವರೆಗೂ ಇರ್ತಾ ಇತ್ತು. ಬೆಳಗ್ಗೆ 4 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆವರೆಗೂ ಪ್ರತಿ ಇದರ ಇತ್ತು. ಇವತ್ತು ಪರ್ವಕಾಲ ಇರೋದ್ರಿಂದ ಈ ಥರ ಇದಾಗಿದೆ ಸಂದರ್ಭ.
ರಾಹುಕಾಲದಲ್ಲಿ ದೇವರ ದರ್ಶನವನ್ನ ಪಡೆದುಕೊಳ್ಬೋದಾ ಪೂಜೆಯಲ್ಲಿ?
ರಾಹುಕಾಲ ಪೂಜೆ ಮಾಡ್ಕೋ ಭಕ್ತಾದಿಗಳ ದರ್ಶನ ಮಾಡ್ಬೋದು. ಆ ತದನಂತರ 6 ಗಂಟೆ ನಂತರ ಬಾಗಿಲು ಕ್ಲೋಸ್ ಆಗೋಗುತ್ತೆ.
ನಾಳೆ ಚಂದ್ರಗ್ರಹಣದ ನಂತರ ಸೊ ಯಾವೆಲ್ಲ ಪೂಜೆಗಳಿರುತ್ತೆ ತಾಯಿಗೆ ಅಂತ?
ನಾಳೆ ಶುದ್ಧ ಬೆಳಗ್ಗೆನೆ ಪುಣ್ಯಾಹ ಮಾಡ್ತೀವಿ. ಪುಣ್ಯಾಹ ಆದಮೇಲೆ ಮಾಮೂಲಿ ತಾಯಿಗೆ ಇದು ಪೂಜೆ ಇರುತ್ತೆ, ಅಭಿಷೇಕ ಎಲ್ಲನೂ ಆಗಿ ಅಲಂಕಾರ ಮಾಡಿ ಇದು ಮಾಡ್ತೀವಿ. ದೈನಂದಿನ ಪೂಜೆಗಳು ಯಥಾವತ್ತಾಗಿ ನಡೆಯುತ್ತೆ.
ಈಗ ಯಾರ ಮೇಲಾದ್ರೂ ಅಂದ್ರೆ ಚಂದ್ರಗ್ರಹಣ ಪ್ರಭಾವ ಇರುವವರು ಯಾರಾದ್ರೂ ದೇವರಿಗೆ ಏನಾದ್ರೂ ಸಮರ್ಪಿಸುವುದಾಗರು ದೇವರಿಗೆ ಏನಾದ್ರೂ ಸಮರ್ಪಣೆ ಮಾಡ್ಬೋದು?
ಇವತ್ತು ಮಾಡ್ಬೋದು. ಇವತ್ತು ಅಂದರೆ ಇವತ್ತೆಲ್ಲನೂ ಅವರು ಇದು ಮಾಡಿಕೊಂಡು ಸಂಕಲ್ಪಗಳು ಮಾಡಿಕೊಂಡು ಬೆಳಗ್ಗೆ ತಲೆ ಸ್ನಾನ ಮಾಡಿಕೊಂಡು ಎಲ್ಲನೂ ಅರ್ಪಣೆ ಅದು ಏನೇನಿದೆಯೋ ಆ ಥರ ಇದು ಮಾಡ್ಕೋಬೋದು, ಮಾಡ್ಬೋದು.
Thank you ಸೊ ನೋಡಿದ್ರಲ್ಲ, ಇವತ್ತು ದೇವಸ್ಥಾನ 6 ಗಂಟೆಗೆ ಕ್ಲೋಸ್ ಆಗುತ್ತೆ.
ಆಯ್ತಮ್ಮ.
ನಾಳೆ ಬೆಳಗ್ಗೆ 6 ಗಂಟೆಗೆ ಓಪನ್ ಆಗಿ ಏನು ಒಂದು ಶುದ್ಧೀಕರಣ ಮಾಡಿ ಅದಾದ ನಂತರ ದೇವರಿಗೆ ಯಥಾ ಪ್ರಕಾರ ಒಂದು ರೀತಿ ದೈನಂದಿನ ಪೂಜೆಯನ್ನ ಮಾಡಲಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಸ್ವಾಮಿಗಳು ಹೇಳಿದಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.